Hello everyone, welcome to my channel, welcome to a new vlog. ನಾನು ಕಿಚನಲ್ಲಿ ಇದ್ದೀನಿ ಇವಾಗ. ಚಪಾತಿ ಜೊತೆಗೆ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ, ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಸೊ ಆ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಇಷ್ಟ ಇರೋರು, ಬದನೆಕಾಯಿ ಡಿಶ್ ಇಷ್ಟ ಇರೋರು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಸೊ let us start ಬದನೆಕಾಯಿ ಎಣ್ಣೆಗಾಯಿ. ಬದನೆಕಾಯಿ ಎಣ್ಣೆಗಾಯಿ ಮಾಡೋಕ್ಕೆ ನಾನು ಅರ್ಧ kg ಬದನೆಕಾಯಿನ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಬದನೆಕಾಯಿ, ಈ ಥರ ಗುಂಡು ಬದನೆಕಾಯಿ ಬರುತ್ತಲ್ಲ, ಸೊ ಈ ಥರ ಅರ್ಧ kg ತೊಗೊಂಡಿದ್ದೀನಿ. ಅರ್ಧ kg ಬದನೆಕಾಯಿ ಇದೆ ಇದು. ಇವಾಗ ನಾನು ಇದನ್ನು ಕಟ್ಸ್ ಮಾಡ್ಕೋತೀನಿ ಇದರಲ್ಲಿ. ಈಗ ಬದನೆಕಾಯಲ್ಲಿ ನಾನು ಕಟ್ಸ್ ಮಾಡ್ಕೊಂಡಿದ್ದೀನಿ. ಅರ್ಧ ಅರ್ಧ ತನಕನೇ ನಾನು ಕಟ್ ಮಾಡ್ಕೊಂಡಿರೋದು, ಯಾಕಂದರೆ ಇದರೊಳಗಡೆ ಸ್ಟಫನ್ನ ನಾನು ಹಾಕಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಬದನೆಕಾಯಿಗಳು ಆ್ಯಕ್ಚುಲಿ ಅಂತ ಹೇಳಿದ್ರೆ ಸ್ವಲ್ಪ ಹುಳಗಳು ಜಾಸ್ತಿ ಇರುತ್ತೆ, ಕೆಟ್ಟೋಗಿರುತ್ತೆ ಮಧ್ಯದಲ್ಲಿ, ನಮಗೆ ಗೊತ್ತೇ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಚೆಕ್ ಮಾಡ್ಕೋಬೇಕು ಎಲ್ಲ ಬದನೆಕಾಯಿಗಳು ಚೆನ್ನಾಗಿದೆಯಾ ಆ ಥರ. ಸೊ ನಾನೆಲ್ಲ ಚೆಕ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಹಾಗೆ ಕಟ್ ಮಾಡ್ಕೊಂಡಿರೋ ಬದನೆಕಾಯಿನೆಲ್ಲ ನಾನು ನೀರಲ್ಲಿ ಹಾಕೋತಾ ಇದ್ದೀನಿ. ಯಾಕಂದರೆ ಬದನೆಕಾಯಿ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ ಕಟ್ ಮಾಡಿದ ತಕ್ಷಣ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿ ಆಯಿತು. ಹಾಂ, ಕಲರ್ ಚೇಂಜ್ ಆಗಿಬಿಡುತ್ತೆ ಕಟ್ ಮಾಡಿದ ತಕ್ಷಣ. ಸೊ ಕಲರ್ ಚೇಂಜ್ ಆಗಬಾರ್ದು ಅಂದರೆ ನಾವು ನೀರಲ್ಲಿ ಅದನ್ನು ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗಲ್ಲ, ಅದು ಬ್ಲ್ಯಾಕಿಶ್ ಆಗಿ ಆಗಿಬಿಡುತ್ತೆ ಕಟ್ ಮಾಡಿದ ತಕ್ಷಣ. ಅದಕ್ಕೋಸ್ಕರ ಸೊ ನಾನು ಇವಾಗ ಇದನ್ನು ನೀರಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಏನು ಬೇಕು ಅದನ್ನು ಇವಾಗ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಈಗ ಒಂದು ಪ್ಯಾನಲ್ಲಿ ನಾನು ಹಾಕೋತಾ ಇದ್ದೀನಿ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸ್ಲೆಗಳನ್ನ ಹಾಕೋತಾ ಇದ್ದೀನಿ. ಒಂದು ಬೌಲು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಬೇಕಾದರೆ ಕೊಬ್ಬರಿ ತುರಿನ ಬೇಕಾದರೂ ಹಾಕೋಬೋದು.
ಇದ್ರ ಮೇಲೆ ನಿಂತಿದ್ದಾಳೆ.
2 ಟೇಬಲ್ ಸ್ಪೂನ್ ಎಳ್ಳು, ನಾನು ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು 150 ಗ್ರಾಮಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಹುರಿಬೇಕು.
ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ, ಅಂದರೆ ಹುರಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ತೆಂಗಿನಕಾಯಿ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಇದು ಹುರಿದಿರೋದಾಗಿದೆ. ಇದು ಸ್ವಲ್ಪ ತಣ್ಣ ಆಗಬೇಕು. ತಣ್ಣ ಆದಮೇಲೆ ಇದನ್ನು ಗ್ರೈಂಡ್ ಮಾಡಬೇಕು. ಈಗ ಈ ಗ್ರೈಂಡ್ ಮಾಡ್ಕೊಂಡಿರೋ ಮಿಶ್ರಣನ ನಾನು ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಈ ಗ್ರೈಂಡ್ ಮಾಡ್ಕೊಂಡಿರೋ ಮಿಶ್ರಣಕ್ಕೆ ನಾನು 2 ಮೀಡಿಯಮ್ ಸೈಜ್ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಹಾಕೋತಾ ಇದ್ದೀನಿ. ಈಗ ಇದರಲ್ಲಿ 1.5 ಸ್ಪೂನ್ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನು ಜೀರಾ ಪೌಡರ್, ಹಾಫ್ ಸ್ಪೂನಷ್ಟು ಅರಿಶಿನ ಪೌಡರ್, 1 ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್. ಹಾಗೆ ಇದಕ್ಕೆ ಒಂದು 2 ಸ್ಪೂನ್ಸಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡಬೇಕು. ಈಗ ಈ ಸ್ಟಫಿಂಗನ್ನು ನಾನು ಬದನೆಕಾಯಲ್ಲಿ ಸ್ಲಿಟ್ಸ್ ಕಟ್ ಮಾಡ್ಕೊಂಡಿದ್ನಲ್ಲ, ಅದರೊಳಗಡೆ ನಾನು ಸೇರಿಸಿ ಇವಾಗ ಒಂದು ಕಡೆ ಇಟ್ಕೋತಾ ಇದ್ದೀನಿ. ಈಗ ನಾನು ಬದನೆಕಾಯೆಲ್ಲ ಸ್ಟಫಿಂಗ್ ಮಾಡ್ಕೊಂಡು ಇಟ್ಕೊಂಡಿರೋದಾಗಿದೆ. ಮತ್ತು ಒಂದು ಪ್ಯಾನಲ್ಲಿ 2 ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀನಿ, 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ನಾನು ಸ್ಟಫಿಂಗ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ಇವಾಗ ನಾನು ಇದರಲ್ಲೇನೆ. ಈಗ ನಾನು ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಏನು ಮಿಶ್ರಣ ಮಾಡ್ಕೊಂಡಿದ್ದೆ, ಅದು ಇನ್ನೂ ಉಳ್ಕೊಂಡಿರೋದನ್ನು ಇವಾಗ ಇದೇ ಬದನೆಕಾಯಲ್ಲಿ ನಾನು ಹಾಕ್ಕೋತಾ ಇದ್ದೀನಿ.
ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ಇದು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುಕ್ ಆಗಬೇಕು. ಈಗ ಇದು ಆಲ್ಮೋಸ್ಟ್ ಕುಕ್ ಆಗಿದೆ. ಬದನೆಕಾಯಿ ಎಲ್ಲ ನೀವು ನೋಡ್ತಿರ್ಬೋದು, ಜಾಸ್ತಿ ಅದು ಏನು ಮೆತ್ತಗಾಗಿದೆ, ಎಲ್ಲನೂ ಕುಕ್ ಆಗಿದೆ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಒಂದು 2-3 ಮಿನಿಟ್ಸ್ ನಾನು ಕುಕ್ ಮಾಡಿ ಇದನ್ನು ನಾನಿವಾಗ ಆಫ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಣೆಗಾಯಿ ಇವಾಗ ರೆಡಿಯಾಗಿದೆ. ಇದನ್ನು ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಅಕ್ಕಿ ರೊಟ್ಟಿ ಜೊತೆ ತಿನ್ಬೋದು, ಹಾಗೆ ರೈಸ್ ಜೊತೆ ಕೂಡ ತಿನ್ಬೋದು. ಸೊ ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಇಷ್ಟ ಆಯಿತು ಅಂತ.
ಏನ್ ಮಾಡ್ತೈತೆ?
Good morning baby, good morning, say good morning. ನೆಲ ಮೇಲೆಲ್ಲ ಮಲ್ಕೊಂಡಿದ್ಯಲ್ಲೋ. ನಮ್ಮನೆಗೆ ಬೆಳಗ್ಗೆ ಬೆಳಗ್ಗೆ ಯಾರು ಬಂದಿದ್ದಾರೆ? ದಕ್ಷಿತ್ ಅಣ್ಣ, ದಕ್ಷು ಅಣ್ಣ ಹಾಯ್ ಹೇಳ್ದ್ಯಾ ದಕ್ಷು ಅಣ್ಣಂಗೆ?
ಗೇಮಿಂಗ್ ಸಾಕಾಯ್ತು.
ಅಣ್ಣ ನಿಂದು ಆಟ ಸಾಮಾನು ತಗೊಂಡು ಆಟ ಆಡ್ತಿದ್ದಾನೆ ಜಾಣ.
ಇಲ್ಲಿ
ಹಲೋ ಅಣ್ಣ, ನಿನ್ ಈ ಕಡೆ ಬಾ, ಈ ಕಡೆ ಬಾ ದಕ್ಷು.
ಇಲ್ಲಿ
ಅಣ್ಣ ನಿನ್ನ ಆಟ ಸಾಮಾನು ತಗೊಂಡಿದ್ದಾನೆ ನೋಡಲಿ.
ಬರ್ತಾನೇನಾ?
ಪಾಪು ಪಾಪು, ಹಲೋ, ಗೆಟಪ್ ಜಾನು.
ಏನೋ ಸೌಂಡ್ ಬರ್ತಾಯಿದೆ ಇದರಿಂದ
ಏನು ಸೌಂಡು?
ಅಂತ ಬರ್ತೈತೆ.
ಏನಿಲ್ಲ, ಏನಾಗಲ್ಲ.
ಫಾಸ್ಟಾಗಿ ಹಿಂಗೆ ಮಾಡ್ತಾ ಇದೀನಿ, ಅದಕ್ಕೆ ಕೊಟ್ಟಿದ್ದೆಲ್ಲ ಅದಕ್ಕೆ ಅನ್ಸುತ್ತೆ.
ಓಕೆ ಪಾಪು, ಗೆಟಪ್. ಮಮ್ಮ ಗೆಟಪ್. ಹಾಂ, ಸೆಲ್ಲಿದೆ, ಸೆಲ್ಲಿದೆ. I want green, I want green.
ನೋಡಿ, ಕೇಳಿಸ್ಕೊಳ್ಳಿ, ಏನೋ
ಹಾಂ,
ಏನದು?
ವಾವ್, ಎಲ್ಲೋ ಕಾಲು ಸರಿಗೆ ಹಾಕೋ ಬೇಬಿ, ಕಾಲು ಸರಿಗೆ ಹಾಕೋ. Sit properly. Wow, super. Wow, which colour you want? Which colour? Which colour you want? Green. Green. Okay, I want yellow. Okay, now 1 2 3 go. Yeah,
1, 2, 3,
go. <laughs> Okay, one more time, one more time.
numbers ಹೇಳಕ್ ಬರ್ತಲ್ಲ.
Yes, 10 ತನಕ ಬರುತ್ತೆ ಅಣ್ಣ, 10 ತನಕ ಬರುತ್ತೆ ಅಣ್ಣ.
ಆಡು ಬಾಬು, ಆಡು ಆಡು.
ಸಾಕಾ ಆಟಾಡಿದ್ದು? ಸಾಕ ಬೇಬಿ ಆಟಾಡಿದ್ದು?
That's it for today's vlog. ಇವತ್ತು ಜಾಸ್ತಿ ಏನು ಶೂಟ್ ಮಾಡೋಕ್ಕಾಗಿಲ್ಲ. ನಾನು ಏನು ಕುಕ್ ಮಾಡಿದೆ ಅದನ್ನು ಶೂಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಯಾರಿಗೂ ಹೆಲ್ತ್ ಜಾಸ್ತಿ ಸರಿ ಇಲ್ಲ. ನನಗೂ ಇನ್ನು ಸ್ಟಿಲ್ I am recovering. ಮಿಂಚುಗೆ ಸ್ವಲ್ಪ ಜ್ವರ ಬಿಟ್ಟಿದೆ, ಹಾಗೆ ತಾನ್ಯಾಗ ಮತ್ತು ಅವಳಿಗೆ ಜ್ವರ ಶುರುವಾಗಿದೆ. ಸೊ ಹಾಗಾಗಿ ಬೇರೆ ಏನು ಶೂಟ್ ಮಾಡೋಕ್ಕಾಗಿಲ್ಲ ನನಗೆ. So that's it for today's vlog. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thanks for watching this video.